ಗೆಳೆಯರೆ, ಅಡಿಕೆ ಬೆಳೆಗಾರರು ಅಸ್ಥಿರತೆಯ ತೂಗುಗತ್ತಿಯ ಅಡಿಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಬೆಂದು ಬಸವಳಿದಿದ್ದಾರೆ. ಅಡಿಕೆ ಬ್ಯಾನ್ ಆಗುತ್ತದೆ ಎಂಬ ಬಾಂಬ್ ಆಗಾಗ ಅಲ್ಲಲ್ಲಿ ಸಿಡಿಯುತ್ತಲೇ ಬೆಳೆಗಾರರ ನಿದ್ದೆಗೆಡಿಸುತ್ತಿದೆ. ಪಾನ್ ಬಿಡ ಜಗಿಯುವುದಕ್ಕೆ ಹೊರತಾಗಿ ಅಡಿಕೆಯನ್ನು ಕಚ್ಚಾ ವಸ್ತುವಾಗಿ ಇನ್ಯಾವುದಕ್ಕೂ ಬಳಸುತ್ತಾರೆ ಅಥವಾ ಬಳಸಬಹುದು ಎಂಬುದರ ಬಗ್ಗೆ ಸಾಕಷ್ಟು ಚರ್ಚೆ, ಸಂಶೋಧನೆಗಳಾಗಿವೆ. ಅರೆಕಾ ಟೀ ಕೂಡ ಜನಪ್ರಿಯವಾಗಿದೆ. ಇದೀಗ ನ್ಯಾನೋ ಟೆಕ್ನಾಲಜಿ ಮೂಲಕವಾಗಿ ಅಡಿಕೆಯನ್ನು ಬಳಸಿಕೊಂಡು ಕನ್ನಡಿಗರೇ ಆದ ವಿಜ್ಞಾನಿ ಡಾಕ್ಟರ್ ಗುರುಮೂರ್ತಿ ಹೆಗಡೆಯವರು ವಿಶೇಷ ಸಾಧನೆ ಮಾಡಿದ್ದಾರೆ. ಅಡಿಕೆ ಬೆಳೆಗಾರರ ಕುಟುಂಬದವರೇ ಆದ ಹೆಗಡೆಯವರು ಊರಿಗೆ ಹೋದಾಗಲೆಲ್ಲ ಅಡಿಕೆಯನ್ನು ಬಳಸಿಕೊಂಡು ಏನಾದರೂ ಮಾಡಲು ಸಾಧ್ಯವಿಲ್ಲವೇ ಎಂದು ಸುತ್ತಮುತ್ತಲ ಜನ ಕೇಳುತ್ತಿದ್ದುದನ್ನೇ ಸವಾಲಾಗಿಟ್ಟುಕೊಂಡು ಅವರು ನ್ಯಾನೋ ಟೆಕ್ನಾಲಜಿ ಮುಖಾಂತರ ಸಾಧನೆಯೊಂದರ ರೂವಾರಿಯಾಗಿ ಎಲ್ಲರ ಗಮನ ಸೆಳೆದಿದ್ದಾರೆ. ಸಾಂಪ್ರದಾಯಿಕವಾಗಿ ಡಾಕ್ಟರ್ ಗುರುಮೂರ್ತಿ ಹೆಗಡೆ ಮೂಲತಃ ಶಿರ್ಸಿ ಸಮೀಪದ ಮಧ್ಯಮ ವರ್ಗದ ಅಡಿಕೆ ಬೆಳೆಗಾರರ ಕುಟುಂಬದಿಂದ ಬಂದವರು. ಉಡುಪಿ, ಮಂಗಳೂರಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಮಂಗಳೂರು ವಿಶ್ವವಿದ್ಯಾಲಯದಿಂದಲೇ PhD ಪದವೀಧರರಾಗಿ ಸ್ವೀಡನ್, ಮಲೇಷಿಯಾ, ಹಾಂಗ್ಕಾಂಗ್ ಮುಂತಾದೆಡೆಯ ಯೂನಿವರ್ಸಿಟಿಗಳಲ್ಲಿ ಪ್ರಾಧ್ಯಾಪಕರಾಗಿ 12 ವರ್ಷಗಳ ಕಾಲ ದುಡಿದ ನಂತರದಲ್ಲಿ ಪ್ರಸ್ತುತ ಬೆಂಗಳೂರಿನ BMS college of ಇಂಜಿನಿಯರಿಂಗ್ನಲ್ಲಿ CNR Rao ಅಧ್ಯಯನದ ಪೀಠದ ಮುಖ್ಯಸ್ಥರಾಗಿ ಕೆಲಸ ಮಾಡುತ್ತಿದ್ದಾರೆ. ದೇಶ ವಿದೇಶಗಳ ವಿಜ್ಞಾನ ಸಮ್ಮೇಳನಗಳಲ್ಲಿ 100ಕ್ಕೂ ಹೆಚ್ಚು ಪ್ರೌಢ ಸಂಬಂಧಗಳನ್ನು ಮಂಡಿಸಿದವರು. 60ಕ್ಕೂ ಹೆಚ್ಚು ಚಿನ್ನದ ಪದಕಗಳನ್ನು ಪಡೆದ ಹಿರಿಮೆ ಇವರದ್ದು. ಅತ್ಯಂತ ಸೃಜನಶೀಲ ಮನಸ್ಸಿನವರಾದ ಹೆಗಡೆ ಪ್ರಸ್ತುತ ಅಡಿಕೆಯ ನ್ಯಾನೋ ಪಾರ್ಟಿಕಲ್ನಿಂದ ನಾನಾ ಬಗೆಯ ಬಹುಪಯೋಗಿ ವಸ್ತುಗಳ ತಯಾರಿಕೆಯ ತಂತ್ರಜ್ಞಾನದಲ್ಲಿ ಆಳವಾದ ಸಂಶೋಧನೆ ಮಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ. ಸಾಂಪ್ರದಾಯಿಕವಾಗಿ ಅಡಿಕೆಯನ್ನು ವೀಳ್ಯದೆಲೆ ಸುಣ್ಣದೊಂದಿಗೆ ಬೆರೆಸಿ ಜಗಿಯುವುದಕ್ಕಾಗಿ ಮಾತ್ರ ಬಳಸಲಾಗುತ್ತದೆ ಎಂದು ಬಹುತೇಕರು ತಿಳಿದಿದ್ದಾರೆ. ಆದರೆ ಅದರ ಹೊರತಾಗಿಯೂ ಅನೇಕ ಬಗೆಗಳಲ್ಲಿ ಅಡಿಕೆ ಬಳಕೆಯಲ್ಲಿದೆ ಎಂಬುದು ಗಮನಿಸಬೇಕಾದ ಸಂಗತಿ. ಅಡಿಕೆಯಲ್ಲಿ tannin, gallic acid, oil gum, turpentine, lignin ಸೇರಿದಂತೆ ಅನೇಕ ಬಗೆಯ ಕ್ಷಾರೀಯ ಅಂಶಗಳಿವೆ ಮತ್ತು ಇವು ವೈದ್ಯಕೀಯ ಮತ್ತು ಫಾರ್ಮಸಿ ಕ್ಷೇತ್ರದ ಅನೇಕ ತಯಾರಿಕೆಗಳಲ್ಲಿ ಉಪಯುಕ್ತ ಎಂಬುದು ಈಗಾಗಲೇ ಸಂಶೋಧನೆಗಳಿಂದ ಸಾಬೀತಾಗಿದೆ. ಶಿವಮೊಗ್ಗ ಜಿಲ್ಲೆಯವರಾದ ನಿವೇದನ್ ನೆಂಪೆಯವರು ಅಡಿಕೆಯಿಂದ ಚಹಾ ತಯಾರಿಸಿ ಯಶಸ್ವಿಯಾಗಿದ್ದಾರೆ ಕೂಡ. ಹೀಗೆ ಅಡಿಕೆಯ ಹತ್ತು ಹಲವಾರು ಉಪಯೋಗಗಳ ಬಗ್ಗೆ ಸಂಶೋಧನೆ, ಆವಿಷ್ಕಾರಗಳು ಆಗುತ್ತಿರುವುದು ಸ್ವಾಗತಾರ್ಹ ಬೆಳವಣಿಗೆ. ಅಡಿಕೆ ಬ್ಯಾನ್ ಆಗುತ್ತದೆ ಎಂಬ ಹುಯಿಲು ಅಲ್ಲಲ್ಲಿ ಕೇಳುಬರುತ್ತಿರುವಾಗ ಅಡಿಕೆಯ ಮೌಲ್ಯವರ್ಧನೆ ಮತ್ತು ಸಾಧ್ಯ ಅಸಾಧ್ಯತೆಗಳ ಬಗ್ಗೆ ಹೊಸ ಹೊಸ ಅವಕಾಶಗಳು ತೆರೆದುಕೊಳ್ಳುತ್ತಿರುವುದು ಸಂತೋಷದ ಸಂಗತಿ. ಮಲೆನಾಡು, ಅರೆಮಲೆನಾಡು, ಕರಾವಳಿ ಭಾಗದಲ್ಲಿ ಲಕ್ಷಾಂತರ ಮಂದಿ ಅಡಿಕೆ ಬೆಳೆಯನ್ನು ನಂಬಿ ಬದುಕು ಕಟ್ಟಿಕೊಂಡಿದ್ದಾರೆ ಮತ್ತು ರಾಜ್ಯದ ಹಾಗೂ ದೇಶದ ಆರ್ಥಿಕತೆ ಮತ್ತು ರೈತಾಪಿ ವರ್ಗದ ಏಳಿಗೆಗೆ ಕಸುವನ್ನು ತುಂಬಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅಡಿಕೆಯನ್ನು ಇನ್ನಷ್ಟು ಜನಪ್ರಿಯಗೊಳಿಸುವ, ಅಡಿಕೆಯ ಮಾರುಕಟ್ಟೆ ಬೇಡಿಕೆಯ ವ್ಯಾಪ್ತಿಯನ್ನು ಹಿರಿದಾಗಿಸುವ ಎಲ್ಲ ಸಾಧ್ಯತೆಗಳನ್ನು ಯುವ ವಿಜ್ಞಾನಿ ಡಾಕ್ಟರ್ ಗುರುಮೂರ್ತಿ ಹೆಗಡೆಯವರು ನ್ಯಾನೋ ಟೆಕ್ನಾಲಜಿ ಮೂಲಕ ಸಾಧಿಸಿರುವುದು ಹೆಮ್ಮೆಯ ಸಂಗತಿ. ಏನಿದು ನ್ಯಾನೋ ಟೆಕ್ನಾಲಜಿ? ವಿಜ್ಞಾನ ಮತ್ತು ತಂತ್ರಜ್ಞಾನದ ಆವಿಷ್ಕಾರಗಳು ಹೊಸ ಹೊಸ ರೂಪಗಳನ್ನು ಪಡೆದಿದ್ದು, ಯಾವುದೇ ವಸ್ತುವಿನ ಸೂಕ್ಷ್ಮ ಕಣಗಳನ್ನು ಮತ್ತು ಅಣುಗಳನ್ನು ಸಾಂದ್ರ ರೂಪದಲ್ಲಿ ಸಂಗ್ರಹಿಸಿ ಅವುಗಳಲ್ಲಿರುವ ವೈಜ್ಞಾನಿಕ ಮಹತ್ವದ ಅಂಶಗಳನ್ನು ಹೊರತೆಗೆದು ಹೊಸ ಉತ್ಪನ್ನ ತಂತ್ರಜ್ಞಾನಕ್ಕೆ ಬಳಸಿಕೊಳ್ಳುವ ಸೂಕ್ಷ್ಮ ವೈಜ್ಞಾನಿಕ ಕಲೆಗೆ ನ್ಯಾನೋ ಟೆಕ್ನಾಲಜಿ. ಇದು ಬಹಳ ವಿಸ್ತೃತವಾದ ಮತ್ತು ವಿಶೇಷ ಪರಿಣಿತಿಯ ಕ್ಷೇತ್ರವಾಗಿದ್ದು, ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಿನ ಜನಪ್ರಿಯತೆ ಗಳಿಸಿದೆ. ಅಡಿಕೆಯಿಂದ ನ್ಯಾನೋ ಟೆಕ್ನಾಲಜಿ ಬಳಸಿ ಏನನ್ನು ಮಾಡಬಹುದು? ಇದು ಡಾಕ್ಟರ್ ಗುರುಮೂರ್ತಿ ಹೆಗಡೆಯವರ ತಂಡದ ವಿಶೇಷ ಸಾಧನೆ. ಬಯೋವೇಸ್ಟ್ ಬಳಸಿ ಕಾರ್ಬನ್ ನ್ಯಾನೋಸ್ಪಿಯರ್ ತಯಾರಿಸುವ ಕ್ಷೇತ್ರದಲ್ಲಿ ಈ ತಂಡ ಸಾಕಷ್ಟು ಕೆಲಸ ಮಾಡಿದೆ. ಸ್ಥಳೀಯವಾಗಿ ಇನ್ನಾವುದಾದರೂ ಕೃಷಿ ಬೆಳೆಯಿಂದ ಇದು ಸಾಧ್ಯವಾದರೆ ಆ ಕ್ಷೇತ್ರಕ್ಕೆ ದೊಡ್ಡ ಮಾರುಕಟ್ಟೆ ದೊರೆಯುವುದು ಸಾಧ್ಯವಿದೆ ಎಂಬ ಅಭಿಪ್ರಾಯದಿಂದ ಅಡಿಕೆಯನ್ನು ಪರೀಕ್ಷಣೆಗೆ ಒಳಪಡಿಸಿ ಆದ್ದರಿಂದ ಸ್ಪೆರಿಕಲ್ ನ್ಯಾನೋ ಸ್ಪಿಯರ್ ಸಂಶೋಧನೆಗೆ ರೈತನ ಮಗನ ಸಂಶೋಧನೆ ರೈತರಿಗಾಗಿ ಮೀಸಲು. ನ್ಯಾನೋ ಟೆಕ್ನಾಲಜಿ ಬಳಸಿ ತಿನ್ನುವುದಕ್ಕೆ ಮಾತ್ರ ಸೀಮಿತವಾಗಿದ್ದ ಅಡಿಕೆಯನ್ನು ಪರಿಸರ ಪೂರಕವಾದ ಹಾಗೂ ರಾಷ್ಟ್ರೀಯ ಮಹತ್ವವುಳ್ಳ ವಸ್ತುಗಳಿಗಾಗಿ ಬಳಸಬಹುದೆಂದು ಸಂಶೋಧನೆ ಮಾಡಿರುವ ಡಾಕ್ಟರ್ ಗುರುಮೂರ್ತಿಯವರು ಒಬ್ಬ ಸರಳ ಸಜ್ಜನ ಯುವಕರಾಗಿದ್ದಾರೆ. ಯಾವುದೇ ಹಮ್ಮು ಬಿಗುಮಾನಗಳಿಲ್ಲದೆ ಎಲ್ಲರ ಜೊತೆ ಬೆರೆಯುವ ಸೌಜನ್ಯತೆಯನ್ನು ಹೊಂದಿರುವ ಮೂರ್ತಿಯವರಿಗೆ ಮಹತ್ತರವಾದ ರೈತಪರ ಜನಪರ ಸಂಶೋಧನೆ ಮಾಡಿರುವ ಕುರಿತು ಹೆಮ್ಮೆ ಇದೆಯೇ ಹೊರತಾಗಿ ಜಂಭವಿಲ್ಲ. ಒಬ್ಬ ರೈತನ ಮಗನಾಗಿ ರೈತರ ಬಗ್ಗೆ ಇರುವ ಅವರ ಕಾಳಜಿಯನ್ನು ಕಂಡ ನಮಗೆ ಹೆಮ್ಮೆಯಾಯಿತು. ಯಾಕೆಂದರೆ ಈಗಾಗಲೇ ಅವರ ಸಂಶೋಧನೆಗಳು ಕುರಿತು ಪ್ರಜಾವಾಣಿ ಪತ್ರಿಕೆಯಲ್ಲಿ ಪ್ರಕಟಗೊಂಡಿದ್ದು, ಹಲವಾರು ಯೂಟ್ಯೂಬ್ ಚಾನೆಲ್ಗಳಲ್ಲಿ ವಿವರಗಳು ಹರಿದಾಡುತ್ತಿವೆ. ಅವುಗಳನ್ನೆಲ್ಲ ನೋಡಿದ ನಾವು ಅವರನ್ನು ಕಂಡು ಚರ್ಚೆ ಮಾಡಲು ಉದ್ದೇಶಿಸಿದ ವಿಷಯ ಮುಂದಿನ ಅವರ ನಡೆ ಏನೆಂದು ತಿಳಿದುಕೊಳ್ಳಬೇಕಿತ್ತು. ಕೃಷಿ ಭಾರತ್ ಫೌಂಡೇಶನ್ ಅವರ ಸಂಶೋಧನೆಗಳನ್ನು ಜನಸಾಮಾನ್ಯರಿಗೆ ಹೇಗೆ ಮುಟ್ಟಿಸಬಹುದೆಂದು ಉದ್ದೇಶದೊಂದಿಗೆ ಅವರ ಸಂದರ್ಶನವನ್ನು ಮಾಡಲಾಯಿತು. ಮೂರ್ತಿಯವರ ಸಂಶೋಧನೆಗಳ ಪೇಟೆಂಟ್ಸ್ ಹಕ್ಕುಗಳು ಖರೀದಿಸಲು ಹಲವು ಕಾರ್ಪೊರೇಟ್ ಕಂಪನಿಗಳು ತುದಿಗಾಲ ಮೇಲೆ ನಿಂತಿವೆ. ಮಾತ್ರವಲ್ಲ, ಬೃಹತ್ ಮೊತ್ತವನ್ನು ನೀಡಲು ತಯಾರಿವೆ. ಅದಕ್ಕೆ ಸಮ್ಮತಿಸಿದ ಗುರುಮೂರ್ತಿಯವರು ಕರ್ನಾಟಕದ ಮಲೆನಾಡು ಪ್ರದೇಶದ ಅಡಿಕೆ ಬೆಳೆಗಾರರ ಮಧ್ಯೆ ಅವರ ಸಂಶೋಧನೆಗಳ ನೇರ ಬಳಕೆಯಾಗಬೇಕು. ಅದಕ್ಕಾಗಿ ಬೇಕಾದರೆ ಜಿಲ್ಲೆಗೊಂದು ತಾಲೂಕಿಗೊಂದು ಉತ್ಪಾದನಾ ಘಟಕಗಳು ಸ್ಥಾಪನೆಯಾಗಬೇಕೆಂಬ ಕನಸುಗಳನ್ನು ಹೊತ್ತಿರುವ ವಿಜ್ಞಾನಿ ಮೂರ್ತಿಯವರು. ಇವರು ಈಗಾಗಲೇ ಶಿರಸಿ ಪ್ರತಿಷ್ಠಿತ ತೋಟ ಬೆಳೆಗಾರರ ಸಂಘ, ಶಿವಮೊಗ್ಗದ ಮಾಮ್ಕೋಸ್ ಹಾಗೂ ಕರ್ನಾಟಕ ರಾಜ್ಯದ ಟಾಸ್ಕ್ ಫೋರ್ಸ್ಗಳ ಸಂಪರ್ಕದಲ್ಲಿರುವುದು ನಮಗಳಿಗೆ ಬಹಳ ಸಂತೋಷವನ್ನು ನೀಡಿತ್ತು. ಯಾಕೆಂದರೆ ಬುದ್ಧಿವಂತಿಕೆಯನ್ನು ಮಾರಾಟ ಮಾಡಿಕೊಳ್ಳುವುದು, ಹಣವನ್ನು ಮಾಡುವುದು, ಅಧಿಕಾರವನ್ನು ಪಡೆದುಕೊಂಡು ಭೋಗಿಸುವುದು ಈ ದಿನಗಳ ಜಾಯಮಾನವಾಗಿದೆ. ಹತ್ತಿ ಬಂದ ನಿಚ್ಚಣಿಕೆಯನ್ನು ಒದ್ದು ಉಪ್ಪರಿಗೆಯನ್ನು ಹತ್ತಿ ನಂತರ ಲಿಫ್ಟ್ನಲ್ಲಿ ಓಡಾಡುವುದು, ನಿಚ್ಚಣಿಕೆ ಒದಗಿಸಿದವನನ್ನು ಒದ್ದು ಬದುಕುವುದೇ ಈ ದಿನದ ಸಂಸ್ಕೃತಿಯಾಗಿದೆ ಕೂಡ. ರೈತರ ಮಕ್ಕಳಾಗಿರುವ ಅಧಿಕಾರಿಗಳು ನೌಕರರು, ವಿಜ್ಞಾನಿಗಳು ರೈತರ ಬದುಕಿನೊಂದಿಗೆ ಗುರುತಿಸಿಕೊಳ್ಳುವ ಉದ್ದೇಶ ಇಟ್ಟುಕೊಂಡಿರುವುದನ್ನು ನಾವು ಅಲ್ಲಲ್ಲಿ ಕಾಣಬಹುದಾಗಿದೆ. ಚಾಲಕನಿಲ್ಲದ ವಾಹನಗಳು, ಕೃಷಿಕರಿಲ್ಲದ ಕೃಷಿ, ಮಣ್ಣಿಲ್ಲದ ಕೃಷಿ, ಮಾನವನ ಬುದ್ಧಿಮತ್ತೆಯನ್ನು ಯಂತ್ರ ಮಾನವನಿಗೆ ಕೊಟ್ಟು ಅವನನ್ನು ಬಳಸಿಕೊಳ್ಳುವ ಕೃತಕ ಬುದ್ಧಿಮತ್ತೆಯನ್ನು ಕಂಡುಹಿಡಿದ ಸಂಶೋಧಕರು ಜನಸಾಮಾನ್ಯರ ಮಕ್ಕಳೇ ಆಗಿದ್ದಾರೆ. ಆದರೆ ಅವರ ಸಂಶೋಧನೆಗಳನ್ನು ಪೇಟೆಂಟ್ ಮಾಡಿಕೊಂಡ ಕಾರ್ಪೊರೇಟ್ ಕಂಪನಿಗಳು ಮಾನವ ಶ್ರಮದ ಬದಲು ರೋಬೋಟ್ಗಳನ್ನು ಬಳಸಲು ಮುಂದಾಗಿದ್ದಾರೆ. ಕೋಟ್ಯಾಂತರ ಸುಶಿಕ್ಷಿತ ಯುವಕರು ಉದ್ಯೋಗವಿಲ್ಲದೆ ಬೀದಿ ಅಲೆಯುತ್ತಿರುವಾಗಲೇ ರೋಬೋಟ್ಗಳು ಇರುವ ಉದ್ಯೋಗಗಳನ್ನು ತಿಂದು ಹಾಕಲು ಪ್ರವೇಶ ಮಾಡುತ್ತಿವೆ. ಭಾರತದಂತಹ 135 ಕೋಟಿ ಜನಸಂಖ್ಯೆ ಇರುವ ದೇಶದಲ್ಲಿ 70 ಕೋಟಿಗೂ ಹೆಚ್ಚಿರುವ ಗ್ರಾಮೀಣ ಜನತೆಯ ಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸಬೇಕಾದ ಸಂಶೋಧನೆಗಳು ಬೆರಳೆಣಿಕೆಯಲ್ಲಿರುವ ಶ್ರೀಮಂತ ಕಂಪನಿಗಳ ಸಂಪತ್ತನ್ನು ವೃದ್ಧಿಸುವಲ್ಲಿ ಸಹಕಾರಿಯಾಗುತ್ತವೆ. ಇಂತಹ ಸಂಕೀರ್ಣ ಪರಿಸ್ಥಿತಿಯಲ್ಲಿ ರೈತರ ಮಗನಾಗಿ ರೈತರಿಗಾಗಿಯೇ, ಅವರ ಶ್ರೇಯೋಭಿವೃದ್ಧಿಗಾಗಿಯೇ ತನ್ನ ಸಂಶೋಧನೆ ಬಳಕೆಯಾಗಬೇಕೆಂದು ಬಯಸುವ ಡಾಕ್ಟರ್ ಗುರುಮೂರ್ತಿ ಕೋಟ್ಯಾಂತರ ಯುವಕರಲ್ಲಿ ಒಬ್ಬರಾಗಿದ್ದಾರೆ. ಇಂತಹ ಸಂಶೋಧಕರನ್ನು ವಿಶೇಷ ಪ್ರಾಧಾನ್ಯತೆಗಳೊಂದಿಗೆ ಕರೆತಂದ ಬಿಎಂಎಸ್ ಸಂಸ್ಥೆಯ ಕಾರ್ಯವು ಶ್ಲಾಘನೀಯವಾಗಿದೆ. ಮೂರ್ತಿಯವರು ಕೂಡ ಸಂಸ್ಥೆಯ ಹೆಸರನ್ನು ವಿಶ್ವದ ಅಗ್ರಗಣ್ಯ ಸಂಸ್ಥೆಗಳ ಎತ್ತರಕ್ಕೆ ಕೊಂಡೊಯ್ಯಲಿದ್ದಾರೆಂಬುದು ಸಂಸ್ಥೆಗೆ ಹೆಮ್ಮೆಯ ವಿಷಯವಾಗಿದೆ. ಸಿದ್ಧಪಡಿಸುವ ಸಂಶೋಧನಾತ್ಮಕ ಸೃಜನಶೀಲ ಯತ್ನವನ್ನು ಈ ತಂಡ ಯಶಸ್ವಿಯಾಗಿ ಮಾಡಿದೆ. Carbon nano tube, carbon nano particle ಎಂಬೆಲ್ಲ ಬೇರೆ ಬೇರೆ ವಿಧಾನಗಳಿವೆ. ತಂತ್ರಜ್ಞಾನವನ್ನು ಬಳಸಿಕೊಂಡು ಅಡಿಕೆಯಲ್ಲಿರುವ ಗುಣಾಂಶಗಳನ್ನು ಹೇಗೆಲ್ಲ ಬಳಸಿ ಹೊಸ ಹೊಸ ಉತ್ಪನ್ನಗಳನ್ನು ತಯಾರಿಸಬಹುದು ಎಂಬುದರತ್ತ ಗುರುಮೂರ್ತಿಯವರ ತಂಡ ಸಾಕಷ್ಟು ಕೆಲಸ ಮಾಡಿದೆ. ಪಶ್ಚಿಮ ಘಟ್ಟ ಭಾಗದಲ್ಲಿ ಬೆಳೆಯುವ ಅಡಿಕೆ ಕಾರ್ಬನ್ ಕಂಟೆಂಟ್ ಹೇರಳವಾಗಿದೆ. ಇದು ಪ್ರಯೋಗಗಳಿಂದ ಸಾಬೀತಾಗಿರುವ ಅಂಶ. ಶಿವಮೊಗ್ಗ, ಸಿರಸಿ, ಕುಮಟಾ ಭಾಗದ ಅಡಿಕೆಯನ್ನು ಪರೀಕ್ಷಣೆಗೆ ಒಳಪಡಿಸಿ ನ್ಯಾನೋ ಟೆಕ್ನಾಲಜಿ ಮೂಲಕ ಸಂಸ್ಕರಣೆಗೆ ಒಳಪಡಿಸಿದಾಗ ಅದರಲ್ಲಿ 98% ಕಾರ್ಬನ್ ಪ್ರಮಾಣ ಇರುವುದು ಸಾಬೀತಾಗಿದೆ. ಇದು ಬಹಳ ಮುಖ್ಯ ಅಂಶ. ಮಲೇಷಿಯಾ, ತೈವಾನ್ ಅಡಿಕೆಗಳನ್ನು ಕೂಡ ಪರೀಕ್ಷಣೆಗೆ ಒಳಪಡಿಸಿದ್ದಾರೆ. ಆದರೆ ಅವುಗಳಲ್ಲಿರುವ ಕಾರ್ಬನ್ ಪ್ರಮಾಣ 80%ರಷ್ಟು. ಅಡಿಕೆಯಿಂದ ಹೊರತೆಗೆಯಲಾಗುವ ಕಾರ್ಬನ್ಗೆ ಇಪಾಕ್ಸಿ ಎಂಬ ರಾಳದಂತಹ ಉಪವಸ್ತು ಮತ್ತು ಹಾರ್ಡ್ನರ್ಗಳನ್ನು ಸೇರಿಸಿ ಅನೇಕ ವಸ್ತುಗಳ ತಯಾರಿಕೆ ಯಶಸ್ವಿಯಾಗಿ ಮಾಡಿದ್ದಾರೆ. ಇಪಾಕ್ಸಿ ಅಂದರೆ plastic, paint, primer, sealer, flooring ಮತ್ತು ಇತರೆ ಉತ್ಪನ್ನಗಳ ತಯಾರಿಕೆಯಲ್ಲಿ ಬಳಸಲಾಗುವ ಒಂದು ಬಗೆಯ ರಾಳ. ಇವುಗಳ ಸಂಶೋಧನೆಯಿಂದ ಅದ್ಭುತವಾದ ಉತ್ಪಾದನೆಗಳು ಸಾಧ್ಯ ಎಂಬುದನ್ನು ಡಾಕ್ಟರ್ ಗುರುಮೂರ್ತಿ ತಂಡ ಈಗಾಗಲೇ ಸಾಬೀತು ಮಾಡಿದೆ. ಅಡಿಕೆಯಲ್ಲಿರುವ ಆಂಟಿ ಬ್ಯಾಕ್ಟೀರಿಯಲ್ ಅಂಶ ಮತ್ತು ನಾನ್ ಟಾಕ್ಸಿಕ್ ಅಂಶಗಳು ಕೂಡ ಹಲವಾರು ಉತ್ಪನ್ನಗಳ ತಯಾರಿಕೆಗೆ ಉತ್ತಮ ಫಲಿತಾಂಶವನ್ನು ಕೊಟ್ಟಿದೆ. ಪಶ್ಚಿಮ ಘಟ್ಟದ ಅಡಿಕೆಯಲ್ಲಿ ಸಂರಂಧ್ರತೆ ಹೆಚ್ಚಿನ ಪ್ರಮಾಣದಲ್ಲಿ ಇರುವುದು ಈ ಸಂಶೋಧನೆಗಳಿಂದ ದೃಢಪಟ್ಟಿದ್ದು, ಇದು ಆಶಾದಾಯಕ ಬೆಳವಣಿಗೆ ಎನ್ನಲಾಗಿದೆ. ಹಾಗಿದ್ದರೆ ಅಡಿಕೆಯಿಂದ ಏನೇನು ತಯಾರಿಸಬಹುದು? ಡಾಕ್ಟರ್ ಗುರುಮೂರ್ತಿಯವರು ತಮ್ಮ ಸತತ ಸಂಶೋಧನೆಯಿಂದ ಅಡಿಕೆಯನ್ನು ಬಳಸಿಕೊಂಡು ಕೆಳಕಾಣಿಸಿರುವ ಉತ್ಪನ್ನಗಳ ತಯಾರಿ ಸಾಧ್ಯ ಅಂತ ಹೇಳಿದ್ದಾರೆ. ಡಿಫೆನ್ಸ್ ಮತ್ತು ವೈಮಾನಿಕ ಕ್ಷೇತ್ರದಲ್ಲಿ ಬಳಸಬಹುದಾದ ಹಗುರ ತೂಕದ ಬಲಿಷ್ಠವಾದ ಒಡೆಯದ ಬುಲೆಟ್ ಪ್ರೂಫ್ ಆಗಿಯೂ ಬಳಸಬಲ್ಲ ಗಾಜನ್ನು ಇದರಿಂದ ತಯಾರಿಸಿದ್ದಾರೆ. 200 ಡಿಗ್ರಿ ತಾಪಮಾನದಲ್ಲೂ ಇದು ಮೆಲ್ಟ್ ಆಗುವುದಿಲ್ಲ. ಇದಕ್ಕೆ ವ್ಯಾಪಕವಾದ ಪ್ರಶಂಸೆ ಮತ್ತು ಬೇಡಿಕೆ ಬರುವ ಎಲ್ಲ ಸಾಧ್ಯತೆಗಳಿದ್ದು, ರಕ್ಷಣಾ ಇಲಾಖೆ ಮತ್ತು ಕೇಂದ್ರ ಸರ್ಕಾರದ ಇಲಾಖೆಗಳು ಈ ಬಗ್ಗೆ ಆಸಕ್ತಿ ತೋರಿವೆ. ಈ ರೀತಿ ತಯಾರಾದ ಗಾಜಿಗೆ ತೂತುಗಳನ್ನು ಕೊರೆಯಬಹುದು. ಕಚೇರಿಗಳ ಕ್ಯೂಬಿಕಲ್ಸ್ಗಳಲ್ಲಿ ಬಳಸಬಹುದು. ವಿದ್ಯುಚ್ಛಕ್ತಿ ಸಂಪರ್ಕವನ್ನು ಒದಗಿಸಬಹುದು. ಹೀಗೆ ಅನೇಕ ಗುಣಾಂಶಗಳು ಇದರಲ್ಲಿರುವುದು ವಿಶೇಷ. ಅಡಿಕೆಯಲ್ಲಿರುವ ಆಂಟಿ ಬ್ಯಾಕ್ಟೀರಿಯಲ್ ಅಂಶವನ್ನು ಗಣನೆಯಲ್ಲಿಟ್ಟು ಫ್ಲೋರ್ ಕ್ಲೀನರ್ ಲಿಕ್ವಿಡ್ ತಯಾರಿಸಿದ್ದು, ಇದು ಅದ್ಭುತವಾದ ಪರಿಣಾಮವನ್ನು ಬೀರಿದೆ. ಅಡಿಕೆಯಿಂದ ಮೆಂಬ್ರೇನ್ ತಯಾರು ಮಾಡಿ ಅದನ್ನು ಕೆರೆಗಳನ್ನು ಶುಚಿಗೊಳಿಸುವುದಕ್ಕೆ ವಾಟರ್ ಪ್ಯೂರಿಫೈಯರ್ ಆಗಿಯೂ ಬಳಸಿ ಯಶಸ್ಸನ್ನು ಕಂಡಿದ್ದಾರೆ. ಇದರಲ್ಲಿ ಅಡಿಕೆಯಿಂದ ತೆಗೆಯಲಾದ ನ್ಯಾನೋ ಪಾರ್ಟಿಕಲ್ಗಳ ಮೆಂಬ್ರೇನ್ ಇದೆ. ತ್ಯಾಜ್ಯಗಳಿಂದ ಮಲಿನವಾಗಿರುವ ಕೆರೆ ಕುಂಟೆಗಳಲ್ಲಿ ಇಲ್ಲವೇ ಅಶುದ್ಧ ನೀರಿನ ಕೊಂಪೆಗಳಿಗೆ ಇದನ್ನು ಎಸೆದರೆ ಸಾಕು, ನೀರು ತಿಳಿಯಾಗುತ್ತದೆ. ಇದೊಂದು ಅದ್ಭುತವಾದ ಪ್ರಯೋಗ. ಅಡಿಕೆಯಲ್ಲಿ ಹೇರಳವಾಗಿರುವ ಕಾರ್ಬನ್ನಿಂದ ಬ್ಯಾಟರಿ ತಯಾರಿಸಲಾಗಿದ್ದು, 200 ಕೆಜಿ ಅಡಿಕೆಯಲ್ಲಿ ಒಂದು ಬ್ಯಾಟರಿ ಸಿದ್ಧವಾಗುತ್ತದೆ. ಅಲ್ಲದೆ ಮೊಬೈಲ್ ಫೋನುಗಳಲ್ಲಿ ಬಳಕೆಯಾಗುವ ಬಟನ್ ಸೆಲ್ಗಳ ಹಾಗೂ ಫೋನ್ ಕವರ್, ಗ್ಲಾಸ್ ತಯಾರಿಕೆಯ ಸಾಧ್ಯತೆಯೂ ಕೂಡ ಯಶಸ್ಸನ್ನು ಕಂಡಿದ್ದು, ಮುಂಬರುವ ದಿನಗಳಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಪ್ರಯೋಜನಕ್ಕೆ ಬರುವುದು ಸಾಧ್ಯವಿದೆ. ಏಕೆಂದರೆ ನಮ್ಮ ಭಾರತ ಸರ್ಕಾರವೂ ಕೂಡ ಈ ವೆಹಿಕಲ್ ಬಗ್ಗೆ ಹೆಚ್ಚಿನ ಒತ್ತು ಕೊಡುತ್ತಿದ್ದು, ಇಂಧನಕ್ಕೆ ಪರ್ಯಾಯವಾಗಿ ಬ್ಯಾಟರಿಗಳನ್ನು ಬಳಸುವ ಪ್ರಕ್ರಿಯೆಗೆ ದೊಡ್ಡ ಮಟ್ಟದಲ್ಲಿ ಚಾಲನೆ ಸಿಗುವ ಎಲ್ಲ ಸಾಧ್ಯತೆಗಳು ಇವೆ. ಹಾಗಾದರೆ ಅಡಿಕೆಯ ಕಾರ್ಬನ್ನಿಂದ ತಯಾರಾದ ಬ್ಯಾಟರಿಗಳು ನವೋದ್ಯಮ ಕ್ರಾಂತಿಗೆ ನಾಂದಿ ಹಾಡಬಹುದು. ಅಡಿಕೆಯಿಂದ ತಯಾರಾಗುವ ಪೈಪ್ ಕೂಡ ತುಂಬಾ ಗಟ್ಟಿ ಮತ್ತು ದೀರ್ಘಕಾಲ ಬಾಳಿಕೆ ಬರುವ ಗುಣಲಕ್ಷಣವುಳ್ಳವಾಗಿದ್ದು, ಪಿವಿಸಿ ಪೈಪುಗಳ ತುಲನೆಯಲ್ಲಿ ಅದು ತುಂಬಾ ಗಟ್ಟಿ, ಒಮ್ಮೆ ಹಾಕಿದರೆ ಸಾಕು. 1946ರಲ್ಲಿ ಸ್ಥಾಪನೆಯಾದ ಬೆಂಗಳೂರಿನ ಬಿಎಂಎಸ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ತಾಂತ್ರಿಕ ವಿದ್ಯಾಭ್ಯಾಸ ನೀಡುವ ಪ್ರತಿಷ್ಠಿತ ಸಂಸ್ಥೆಯಾಗಿದೆ. ನಾಡಿಗೆ ಸಹಸ್ರಾರು ವಿಜ್ಞಾನಿಗಳನ್ನು, ತಂತ್ರಜ್ಞರನ್ನು ಪರಿಚಯಿಸಿದ ಹೆಮ್ಮೆ ಇರುವ ಈ ಸಂಸ್ಥೆಯಲ್ಲಿ ಪ್ರಸ್ತುತ ಡಾಕ್ಟರ್ ಗುರುಮೂರ್ತಿಯವರು ತಮ್ಮ ಸಂಶೋಧನೆಯನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಸಂಶೋಧನೆಗೆ ಬೇಕಾದ ಎಲ್ಲ ಪರಿಕರಗಳನ್ನು ವಿಶ್ವದರ್ಜೆಯ ಲ್ಯಾಬೊರೇಟರಿ ಒದಗಿಸಿಕೊಟ್ಟಿದ್ದು ಈ ಸಂಸ್ಥೆಯ ಹೆಗ್ಗಳಿಕೆ. ಸಂಸ್ಥೆಯ ಪ್ರಸ್ತುತ ಅಧ್ಯಕ್ಷರಾದ ದಯಾನಂದ ಪೈ ಮತ್ತು ಆಡಳಿತ ಮಂಡಳಿಯವರು ಗುರುಮೂರ್ತಿಯವರ ಸಾಧನೆಗೆ ಪ್ರೋತ್ಸಾಹಿಸುತ್ತಾ ಬಂದಿದ್ದಾರೆ. ಒಡೆಯುವುದಿಲ್ಲ, ದೀರ್ಘಕಾಲ ಹಾಗೆಯೇ ಇರುತ್ತದೆ. ಪೈಪುಗಳನ್ನು ನೆಲದಡಿಯಲ್ಲಿ ಹಾಕುವುದರಿಂದ ಮಣ್ಣಿಗೆ ಯಾವುದೇ ಪ್ರತಿಕೂಲ ಪರಿಣಾಮ ಆಗುವುದಿಲ್ಲ. ಏಕೆಂದರೆ ಅದರ ತಯಾರಿಕೆಯ ಹಂತದಲ್ಲಿ ಟಾಕ್ಸಿಕ್ ಅಂಶಗಳೆಲ್ಲವೂ ಹೋಗಿರುತ್ತದೆ. ಹಾಗಾಗಿ ಇದು ಪರಿಸರ ಪೂರಕ ಉತ್ಪಾದನೆ. ಜೊತೆಗೆ ಬೆಳೆಗಳ ರೂಪದ ಉತ್ಪನ್ನ ಕೂಡ ತಯಾರಿಸಿದ್ದಾರೆ. ಯಾವ ವಸ್ತು ಬೇಕೋ ಅದರ ಮೌಲ್ಡ್ ಇದ್ದರೆ ಸಾಕು, ಅದಕ್ಕೆ ತಕ್ಕಂತೆ ವಸ್ತುವನ್ನು ಉತ್ಪಾದಿಸಿ ಕೊಡುವುದಕ್ಕೆ ಅವಕಾಶ ವಿಪುಲವಾಗಿದೆ ಎಂಬುದು ಗಮನಿಸಬೇಕಾದ ಸಂಗತಿ. ಜೊತೆಗೆ ಫಾರ್ಮಸಿ ಕ್ಷೇತ್ರದಲ್ಲಿ ಉತ್ಪನ್ನಗಳನ್ನು ತಯಾರಿಸುವಾಗ ವೇಗವರ್ಧಕವಾಗಿ ಪಲಾಡಿಯಂ ಎಂಬ ಕೆಮಿಕಲ್ಸ್ ಬಳಸುತ್ತಾರೆ. ಅದನ್ನು ಅಡಿಕೆಯ ನ್ಯಾನೋ ಟೆಕ್ನಾಲಜಿ ಉತ್ಪನ್ನಗಳಲ್ಲೂ ಬಳಸಬಹುದು. ಆದರೆ ಪಲಾಡಿಯಂ ತುಂಬಾ ದುಬಾರಿ ಕೆಮಿಕಲ್. ಅದಕ್ಕೆ ಪರ್ಯಾಯವನ್ನು ಸಂಶೋಧನೆ ಮಾಡಿ ಇನ್ನಷ್ಟು ಆವಿಷ್ಕಾರಗಳು ಮುಂದಿನ ದಿನಗಳಲ್ಲಿ ಸಾಧ್ಯವಾಗುವುದರಲ್ಲಿ ಅನುಮಾನವೇ ಇಲ್ಲ ಅಂತ ಹೇಳ್ತಾರೆ ವಿಜ್ಞಾನಿ ಗುರುಮೂರ್ತಿಯವರು. Centre for Nano Material and Display ಅಡಿಯಲ್ಲಿ ಬಿಎಂಎಸ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ನವರ ಪ್ರೋತ್ಸಾಹದೊಂದಿಗೆ ಇವೆಲ್ಲ ಸಾಧನೆ, ಸಂಶೋಧನೆ ಮತ್ತು ಆವಿಷ್ಕಾರಗಳು ನಡೆದಿದ್ದು, ಅಡಿಕೆ ಬೆಳೆಗೆ ಇನ್ನಷ್ಟು ಮಾನ, ಬೆಲೆ, ಬೇಡಿಕೆ ಹುಟ್ಟುವುದಕ್ಕೆ ಅವಕಾಶಗಳು ಕಂಡುಬರುತ್ತಿವೆ. ಅಡಿಕೆಗೆ ಬೆಲೆ ಬೇಡಿಕೆ ಹೆಚ್ಚಬಹುದೇ? ಇದು ಇನ್ನೊಂದು ಪ್ರಶ್ನೆ. ಇಷ್ಟೆಲ್ಲ ಉತ್ಪಾದಕತೆಗೆ ಅಡಿಕೆ ಮೂಲ ವಸ್ತುವಾಗಿ ಬಳಕೆಯಾಗುವ ದಿನಗಳು ಬರಬಹುದು ಎಂಬ ಆಶಾವಾದವಿರುವಾಗ ಅಡಿಕೆಯನ್ನು ಬೆಳೆಯುವ ಪ್ರದೇಶವು ಹೆಚ್ಚಬಹುದು, ಬೆಲೆ ಸ್ಥಿರ ಆಗಬಹುದಾಗಿದೆ. ಸರ್ಕಾರದ ನೀತಿಗಳು ಬೆಳೆಗಾರರಿಗೆ ಪೂರಕವಾಗಿದ್ದಲ್ಲಿ ಅದೆಲ್ಲವೂ ಸಾಧ್ಯ. ಒಟ್ಟಾರೆಯಾಗಿ ಹೇಳುವುದಾದರೆ, ಅಡಿಕೆ ಬೆಳೆಗಾರರು ನಿಟ್ಟುಸಿರು ಬಿಡುವುದಕ್ಕೆ ಈ ಆವಿಷ್ಕಾರ ಸಾಕಷ್ಟು ಸಾಧ್ಯತೆಗಳನ್ನು ಒದಗಿಸಿದೆ ಮತ್ತು ಇದು ಶುಭ ಸೂಚಕವೂ ಹೌದು. ಡಾಕ್ಟರ್ ಗುರುಮೂರ್ತಿಯವರ ತಂಡ ಭತ್ತದ ಹೊಟ್ಟು, ತೆಂಗಿನಕಾಯಿ ಫಾರ್ಮ್ ಹೀಗೆ ಅನೇಕ ಕೃಷಿ ಉತ್ಪನ್ನಗಳಿಂದ ಇದೇ ಬಗೆಯ ನ್ಯಾನೋ ಟೆಕ್ನಾಲಜಿ ಸೂತ್ರಗಳನ್ನು ಅಳವಡಿಸಿ ಪರೀಕ್ಷೆ ಪ್ರಯೋಗಗಳನ್ನು ಮಾಡಿದೆ. ಆದರೆ ಅಡಿಕೆಯಲ್ಲಿ ಬಹಳ ದೊಡ್ಡ ಪ್ರಮಾಣದ ಕಾರ್ಬನ್ ಕಂಟೆಂಟ್ ಇರುವುದು ದೃಢವಾಗಿರುವ ಕಾರಣ ಅವರು ಅಡಿಕೆಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ.